ನೋಡಿ, ಮಾಯ ಅನ್ನೋದು ಯಾರಿಗೆ ಬಿಟ್ಟೈತೆ ಹೇಳಿ? ಯಾರಿಗೆ ಮಾಯ ಅನ್ನೋದು ಬಿಟ್ಟೇ ಇಲ್ಲ. ಒಂದು ಹಾಡೊಳಗೆ ಇಡೀ ನಮ್ಮ ಜೀವನನೇ ಅಳಗಾಡುತ್ತೆ. ಇದನ್ನು ಮುಂದುವರೆದು ಅಪ್ಪಾಜಿಯವರೊಂದು ಕತೆ ಹೇಳ್ತಾರೆ ಮಾಯ ಕುರಿತು. ಗುರುಗಳು ನಾಲ್ಕು ಜನ ಶಿಷ್ಯಂದ್ರು ಕೂತ್ಕೊಂಡು ಕುಡ್ಕೊಂಡು ಒಂದು ಆಶ್ರಮಕ್ಕೆ ಹೊಂಟಿದ್ರಂತೆ. ಆಶ್ರಮಕ್ಕೆ ಹೋಗ್ಬೇಕಾದ್ರೆ ನದಿಯನ್ನು ದಾಟಿ ಹೋಗಬೇಕು. ನದಿ ದಾಟಿ ಹೋಗೋ ಮುಂದೆ ಇವ್ರಿಗಿಂತ ಮುಂಚೆ ಒಬ್ಬ ಹೆಣ್ಮಗಳು ಅಲ್ಲಿ ದಾಟಬೇಕಾಗಿತ್ತು. ಯಾವುದೇ ದೋಣಿ ಇರಲಿಲ್ಲ, ಯಾವುದೇ ದೋಣಿ ಇರಲಿಲ್ಲ, ದಾಟಬೇಕಾಗಿತ್ತು. ಇವರಿಗೆಲ್ಲರಿಗೆ ಹೆಣ್ಮಕ್ಳು ಈಜು ಬರ್ತಿತ್ತು. ಈಜು ದಾಟಿ ಹೋಗ್ಬೇಕಾದ್ರೆ ಹೆಣ್ಮಗಳಿಗೆ ಹೆಂಗೆ ಹೋಗಿದ್ದು, ಪಾಪ ಒಬ್ಬರೇ ನಿಂತಾಳೆ, ಹೆಂಗೆ ಮಾಡೋದು ಅಂಥೇಳಿ ಗುರುಗಳು ಏನಂದ್ರಂತೆ, ತಪ್ಪು ತಿಳ್ಕೊಬೇಡಮ್ಮ, ನನ್ನ ಹೆಗಲ ಮೇಲೆ ಕೂತ್ಕೋ, ನಾ ಹೋಗಿ ದಾಟಿಸ್ಬಿಡ್ತೀನಿ ಅಂಥೇಳಿ ಅಂದ್ರಂತೆ. ಗುರುಗಳೆಲ್ಲ ಶಿಷ್ಯಂದ್ರೆ ಆಶ್ಚರ್ಯ, ನಮ್ಮ ಗುರುಗಳು ಹಿಂಗೆ ಯಾಕೆ ಏನೋ ಮಾತಾಡ್ಕೊಂಡು ಹೋಗಿ ನದಿಯನ್ನು ದಾಟಿ ಹೋಗ್ಬಿಟ್ರಂತೆ. ಆ ಹೆಣ್ಮಗಳು ಇಳಿಸಿ ಯಥಾ ಪ್ರಕಾರ ತಮ್ಮ ಆಶ್ರಮಕ್ಕೆ ಹೋದರು. ಹೋಗ್ಬೇಕಾದ್ರೆ ಹೋಗಿಲ್ಲ, ಕೂತ್ಕೊಂಡ್ರು. ಒಬ್ಬ ಶಿಷ್ಯ ಮಾತ್ರ ಒಂದು ತಾಸು ಮಠ ಮಾತೇನೂ ಮಾತಾಡಲೇ ಇಲ್ಲ ಗುರುಗಳ ಕುರಿತು. ಗುರುಗಳ ಪ್ರಶ್ನೆ ಮಾಡಿದ್ರಂತೆ, ಅಲ್ಲೋ ನಾನು ಒಂದು ತಾಸಾಯ್ತು ನೋಡಾಕತ್ತೀನಿ ನಿನಗೆ, ಸುಮ್ಮನೆ ಕೂತ್ಕೊಂಡು ಯಾಕೆ ಮಾತಾಡ್ಲಿಕ್ಕೆ ಗುರುಗಳ ನೀವು ಈಗ ಮಾಡ್ಬೋದೇನ್ರಿ? ಇಲ್ಲ, ಏನು ಮಾಡೀನಿ ಅಲ್ರಿ, ಆಸೆ ಅಳಿಬೇಕಂತೇಳಿರಿ, ಮೋಹ ಕಳಿಬೇಕಂತೇಳಿರಿ, ಮಾಯ ಬಿಡ್ಬೇಕಂತೇಳಿರಿ, ನೀವು ಮಾಡ್ಬೋದೇನ್ರಿ? ಸರಿ ಹೇಳಿ ಏನು ಮಾಡೀನಿ? ಅಲ್ರಿ, ಹೆಣ್ಮಕ್ಳಿಗೆ ಮುಟ್ಟಿ ನೀವು ಹೊತ್ಕೊಂಡು ನದಿ ದಾಟಿಸ್ಬೋದೇನ್ರಿ ಅಂದ. ಗುರುಗಳಂದರು, ಹುಚ್ಚ, ನಾನು ಆಕೆ ಹೊತ್ಕೊಂಡೆ, ನದಿ ದಾಟಿದ ಮ್ಯಾಗ ಇಳಿಸಿ ಬಂದೆ, ನೀನು ಹೊತ್ಕೊಂಡು ಕೂತಿರೋ ತಲೆಯಾಗ ಅಂತ ಗುರುಗಳು ಪ್ರಶ್ನೆ ಮಾಡಿದ್ರು. ಅವ್ರು ಯಾರನ್ನ ಬಿಟ್ಟೈತಿದ್ದು ನಮಗೆ ಮಾಯೆ ಅನ್ನೋದು? ಯಾವ ಗುರುಗಳು ಯಾರನ್ನ ಬಿಟ್ಟೈತಿ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಎಷ್ಟು ಸುಂದರವಾಗಿ ಮಾತುಗಳನ್ನ.